Hi, hello, namaste and welcome back to my YouTube channel Bhoomi Kimavath. So after a long time ನಾನು ಮತ್ತೆ ಕ್ವೆಶನ್ ಆನ್ಸರ್ ವಿಡಿಯೋ ಮಾಡ್ತಾ ಇದ್ದೀನಿ. I don't know why I am always excited to do this video. ತುಂಬ ಜನ ಕ್ವೆಶನ್ಸ್ನ ಕಳಿಸಿದ್ದೀರಾ. ಲಾಸ್ಟ್ ಟೈಮ್ಗಿಂತ ಈ ಸಲ ತುಂಬ ಕ್ವೆಶನ್ಸ್ಗಳು ಬಂದಿದೆ. ಲಾಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ಆ ವಿಡಿಯೋ ಕೂಡ ಚೆಕ್ ಮಾಡಿ. ಸೊ ತಡ ಮಾಡದೆ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಕ್ವೆಶನ್ ಏನು ಅಂತ ಅಂದರೆ, ಸೋ ಮೆನಿ ಪೀಪಲ್, ಎಷ್ಟೊಂದು ಜನ ಕ್ಯೂರಿಯಸ್ ಆಗಿ ಕೇಳಿರೋ ಒಂದೇ ಒಂದು ಕ್ವೆಶನ್ ಅಂದರೆ ಇದು. ಇಷ್ಟೊಂದು ಜನರಿಗೆ ನನ್ನ ರಿಲೇಷನ್ಶಿಪ್ ಸ್ಟೇಟಸ್ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. So yeah guys, I can't deny it. Last time ಈ ಕ್ವೆಶನ್ಸ್ನ ಇಗ್ನೋರ್ ಮಾಡಿದ್ದೆ. ಈ ಸಲ ಇನ್ನೂ ಜಾಸ್ತಿ ಜನ ಕೇಳಿರೋದ್ರಿಂದ ನಾನು ಈ ಕ್ವೆಶನ್ಗೆ ಆನ್ಸರ್ ಮಾಡ್ತಾ ಇದ್ದೀನಿ. So guys, I am married. ನನಗೆ ಇಬ್ಬರು ಮಕ್ಕಳಿದ್ದಾರೆ. ಸೊ ಯಾ, ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ ಅಂತ ಹೇಳ್ತೀನಿ ಅಂದ್ಕೊಂಡಿದ್ದೀರಾ?
कैसा लगा मेरा मजाक?
Do you think I am married? ನಾನು ಮದುವೆ ಆಗಿರೋ ಹೇಳ್ತಾರ ಅಥವಾ ನಾನೊಂದು ರಿಲೇಷನ್ಶಿಪ್ ಯಾವ ಮುಖದಲ್ಲೂ ಕಾಣಿಸಲ್ಲ, but still I am happily single guys.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಲವ್, ರಿಲೇಶನ್ಶಿಪ್, ಮದುವೆ, ಮಕ್ಕಳು ಅದೆಲ್ಲ ಇಲ್ಲವೇ ಇಲ್ಲ. ಅಳಿಸಾಕ್ಬಿಟ್ಟು ಆ ಚಾಪ್ಟರೇ ಇಲ್ಲ, ಎಗರಿಸ್ಬಿಟ್ಟಿದ್ದಾನೆ ದೇವರು.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
I have zero interest in it, not at all interested in love, ಮದುವೆ, ಮಕ್ಕಳು, ರಿಲೇಷನ್ಶಿಪ್, ಸಿಚುವೇಶನ್ಶಿಪ್, ಈ ಎಲ್ಲ ಶಿಪ್ಗಳಿಂದಲೂ ನಾನು ತುಂಬ ದೂರ. ಯಾರಾದರೂ ನನಗೆ ಪ್ರಪೋಸ್ ಮಾಡ್ಬೇಕು ಅಂದ್ಕೊಂಡಿದ್ರೆ, ಡೇಟಿಂಗ್ ಕೇಳಬೇಕಂತ ಅಂದ್ಕೊಂಡಿದ್ರೆ, stop right there, because I am not the one. ಒಂದು ರಿಲೇಷನ್ಶಿಪ್ ನಡೆಸ್ಬೇಕಂತ ಅಂದರೆ loyalty is very important, communication is very important, ಆ ಕನ್ಸಿಸ್ಟೆನ್ಸಿ, ಆ ಕಮಿಟ್ಮೆಂಟ್ ಅನ್ನೋದು ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದೆಲ್ಲ ಈಗಿನ ಜನ್ರೇಷನಲ್ಲಿರೋರಿಗೆ ಆ ಕ್ವಾಲಿಟೀಸ್ ಇಲ್ಲ, ಎಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ. ಸೊ ಆ ಥರ ಕ್ವಾಲಿಟೀಸ್ ಇರೋರು ಯಾರೂ ನನಗೆ ಸಿಗಲ್ಲ ಅಂತ ಗೊತ್ತು. ಆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ಕೊಂಡು ಹೋಗೋರು, ಆ ಮೈಂಡ್ಸೆಟ್ ಇರೋರು ಎಲ್ ಇಲ್ಲವೇ ಇಲ್ಲ ಈ ಪ್ರಪಂಚದಲ್ಲಿ ಅಂತ ನನಗನ್ಸುತ್ತೆ. So I am not interested. ಈಗ ನಾನು ಕಂಪ್ಲೀಟ್ಲಿ ಫೋಕಸ್ ಆಗಿರೋದು ನನ್ನ ಕರಿಯರ್ ಮೇಲೆ, ನನ್ನ ವರ್ಕ್ ಮೇಲೆ.
ಗಿಳಯ ಒಲವು ಗಿಲವು.
So I am happy the way I am right now. I am not interested in any relationships. So next ಕ್ವೆಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು, ಮಳೆ ಮೋಡ ಆಗಿರೋದ್ರಿಂದ ಸುತ್ತ ಕತ್ಲಾಗ್ಬಿಟ್ಟಿದೆ, ನಾನು ಕಾಣಿಸ್ತಾ ಇದ್ದೀನಾ ಇಲ್ವಾ ಅಂತ ಗೊತ್ತಿಲ್ಲ, ಒಂದ್ಸಲ ನೋಡ್ಕೊಂಡ್ ಬಂದ್ಬಿಡ್ತೀನಿ. Everything is perfect. Next ಕ್ವೆಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು ನಮ್ಮ ಅಚ್ಚಮ್ಮ the rock eight. So ಇವ್ರು ನನಗೆ ಕಳಿಸಿರೋದು, describe Shiva in your words and how he is impacting and improving your life ಅಂತ. ಓ ಮೈ ಗಾಡ್, ಈ ಕ್ವೆಶನ್ ತುಂಬ ಡೀಪ್ ಆಗಿರೋ ಕ್ವೆಶನ್ ನನಗೆ. Shiva is everything to me. ನಾನು ಇಷ್ಟೊಂದು ಸ್ಪಿರಿಚುವಲ್ ಆಗಿರಲಿಲ್ಲ ಮೊದಲು. I have experienced so many traumas in my life. ಅದೆಲ್ಲದ್ರಿಂದನೇ ನಾನು ಇವತ್ತು ಇಷ್ಟೊಂದು ಸ್ಪಿರಿಚುವಲ್ ಆಗೋದಕ್ಕೆ ಕಾರಣ ಅಂತ ಅನಿಸುತ್ತೆ. Because ಪೆಟ್ಟು ತಿಂದ ಮೇಲೇ ಅಂತ ನಮಗೆ ದೇವರು ನೆನಪಾಗೋದು. ಸೊ ಅಲ್ಲಿವರೆಗೂ ನಾನು ಇಷ್ಟೊಂದು ಸ್ಪಿರಿಚುವಲ್ ಆಗಿರಲಿಲ್ಲ. I was leading my life happily. ಯಾವಾಗ ಒಂದು ದಿನ ದೇವರು ಪೆಟ್ಟು ಕೊಟ್ಟನಲ್ಲ, ಅವತ್ತೇ ಗೊತ್ತಾಗಿದ್ದು, okay, I should start believing that energies energies ಇದೆ, ನಾವು ಮಾಡಿರೋ ಕರ್ಮ ನಮಗೆ ವಾಪಸ್ ಬರುತ್ತೆ ನಾ ಅಂಥದ್ದೆಲ್ಲ ನಾನು ತಿಳ್ಕೊಂಡಾಗ I started trusting Shiva. I don't know, out of every god ನಾನು ಯಾಕೆ ಶಿವನ ಸೆಲೆಕ್ಟ್ ಮಾಡ್ಕೊಂಡೆ ಅಂತ ನನಗೆ ಈಗಲೂ ಕೂಡ ಗೊತ್ತಿಲ್ಲ. It is very strange and magical at the same time. So yeah, Shiva ನನಗೆ ಯಾಕಷ್ಟು ಇಷ್ಟ ಅಂತ ಅಂದರೆ, whenever I felt something wrong is going on around me ಅಂತ ಅನ್ಸ್ದಾಗ ನಾನು ಕಣ್ ಕ್ಲೋಸ್ ಮಾಡಿಕೊಂಡು I ask him, ಏನು ನಡೀತಾ ಇದೆ, ಯಾಕೆ ಏನೋ ತಪ್ಪಾಗ್ತಾ ಇದೆಯಲ್ಲ ಅಂತ ಅಂದಾಗ ಎವ್ರಿ ಟೈಮ್ ಎವ್ರಿ ಟೈಮ್ ಆ ಮಿಸ್ಟೇಕ್ ಅಂದರೆ ನನ್ನ ಬೆನ್ನ ಹಿಂದೆ ನನ್ನ ನನಗೆ ಗೊತ್ತಿಲ್ಲದಲ್ಲೇ ಯಾರಾದರೂ ಏನಾದರೂ ಆಟಗಳಾಡ್ತಾ ಇದ್ರೆ, ಮೋಸ ಮಾಡ್ತಾ ಇದ್ರೆ, ಬೇರೆ ಇಂಟೆನ್ಷನ್ಸಲ್ಲಿ ಇದ್ದಾಗ ಆ ತಪ್ಪನ್ನು ಇಮಿಡಿಯೇಟ್ ಆಗಿ ದೇವ್ರು ನನಗೆ ತೋರಿಸಿದ್ದಾನೆ. I am not at all kidding. When you are very spiritual, trust me, ನಿಮ್ಮ ಜೊತೆ ಯಾವುದು ಕೂಡ ತಪ್ಪು ನಡೆಯಲ್ಲ ಅಂತ ಅರ್ಥ ಮಾಡ್ಕೊಂಬಿಡಿ. Miracle happens when you trust Shiva. ನಾನು ಮೊದಲು ತುಂಬ ವೀಕೆಸ್ಟ್ ಪರ್ಸನ್, ನಾನು ಎಮೋಷ್ನಲಿ ತುಂಬ ವೀಕ್ ಆಗಿರ್ತಿದ್ದೆ ನಾನು. ಈಗಲೂ ಕೂಡ ನಾನು ಎಮೋಷ್ನಲಿ ವೀಕೆ, ಬಟ್ ಈಗ I know the way to tackle it. ಮೊದಲು ನನಗೆ ಅದನ್ನು ಹೇಗೆ ಟ್ಯಾಕಲ್ ಮಾಡಬೇಕು, ಹ್ಯಾಂಡಲ್ ಮಾಡಬೇಕಂತ ಗೊತ್ತಾಗ್ತಿರ್ಲಿಲ್ಲ. ಈಗ I can handle it by myself. It's only because I am very spiritual. ನಾವು ನಾನು ನಿದ್ದೆ ಬಂದಿಲ್ವಾ, ಶಿವ ಶಿವ ಶಿವನ್ ಜಪನೆ ಮಾಡ್ತೀನಿ. ಬೆಳಗ್ಗೆ ಎದ್ದೇಳ್ತಿದ್ದ ಹಾಗೇನೆ ನಾನು ನನ್ನ ಸ್ಪಾಟಿಫೈಯಲ್ಲಿ ಶಿವಂದು ಒಂದು ಲಿಸ್ಟ್ ಮಾಡಿಟ್ಬಿಡ್ತೀನಿ ಸಾಂಗ್ಸ್ದು. ಸೊ ಅದನ್ನು ಆನ್ ಮಾಡಿರ್ತೀನಿ, ನನ್ನ ಎಲ್ಲ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು then I turn it off. So ನಾನು ಅಷ್ಟೊಂದು ಸ್ಪಿರಿಚುವಲ್ ಆಗಿ ಶಿವನ ನಂಬ್ತೀನಿ. ಈವನ್ ನಮ್ಮ ಅಮ್ಮ ಕೂಡ ನನಗೆ ಕೇಳ್ತಾರೆ, ನಿಂಗೆ ಯಾಕೆ ಶಿವ ಅಂದರೆ ಅಷ್ಟು ಇಷ್ಟ, ಸ್ಟೋರಿಲೆಲ್ಲ ಹಾಕೊಂಡಿರ್ತೀಯ ಏನು ಹಂಗೆ ಹಿಂಗೆ ಅಂತ. ಬಟ್ ಯಾರಿಗೂ ಏನು ಹೇಳೋಕೆ ಹೋಗಿಲ್ಲ ನಾನು. ಇವತ್ತು ಅದನ್ನು ಹೇಳ್ತಾ ಇದ್ದೀನಿ. I am totally into Shiva completely. He's everything, he's my entire world. This is how he is impacting my life. So yeah, next ಕ್ವೆಶನ್ಗೆ ಹೋಗೋಣ. Next question is from Vijay. Vijay, actually he's Vijay. I know him from a very long time, ten ಇಯರ್ಸಿಂದ ನನಗೆ, ಮೋರ್ ದೆನ್ ಟೆನ್ ಇಯರ್ಸ್ ಅನ್ಕೋತೀನಿ, <laughs> ಮೋರ್ ದೆನ್ ಅ ಡೆಕೇಡಿಂದ ನಾವಿಬ್ಬರು ಜೊತೆಲಿದ್ದೀವಿ, ಮಾತಾಡ್ತಾ ಇರ್ತೀವಿ. We share things, we tell whatever is happening in our life. So I know him very well. ಈ ಪರ್ಸನ್ ಅವ್ರಿಗೂ ಕೂಡ ನಾನು ಏನು ಹೆಂಗೆ ಅಂತ ಗೊತ್ತು ವಿಜಯ್ಗೆ. So his question is, would you still love you if you meet you? ನಿನ್ನಂಥ ಪರ್ಸನಾಲಿಟಿ ಇರುವಂಥವ್ರು ನಿಮಗೆ ಸಿಕ್ಕರೆ ನೀನು ಅವ್ರನ್ನ ಲವ್ ಮಾಡ್ತೀಯಾ ಅನ್ನೋದು ಅವನ question. So of course yes, because I am someone who is very loyal. Loyalty ವಿಷಯದಲ್ಲಂತೂ ನಾನು ಒಂದು ಮಾತಿಲ್ಲ. ಒಂದು ರಿಲೇಷನ್ಶಿಪ್ಪಲ್ಲಿ ಇರ್ತೀನಿ ಅಂದರೆ ನಾನು ತುಂಬ ಲಾಯಲ್ ಆಗಿರ್ತೀನಿ. ಆ ಕಾರಣದಿಂದಾಗಿ I am a very fun loving person. ತುಂಬ ಸಪೋರ್ಟಿವ್ ಆಗಿರ್ತೀನಿ ನಾನು. ನಿಮ್ಮನ್ನು ಕೆಳಗೆ ಹಾಕ್ಬಿಟ್ಟು ನಾನು ಮಾತಾಡಲ್ಲ, ತುಂಬ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀನಿ. ರೆಸ್ಪೆಕ್ಟ್ ಕೂಡ ತುಂಬ ಇಂಪಾರ್ಟೆಂಟ್ ರಿಲೇಷನ್ಶಿಪ್ನಲ್ಲಿ. If something is hurting you from me, I will never do that again. That is who I am. So ನನ್ನಂಥ ಪರ್ಸನ್ ನಂಗೆ ಸಿಕ್ಬಿಟ್ರೆ ಲೈಫ್ ಸೆಟಲ್. ಬಟ್ ಈಗ ಈ ಥರದ ಕ್ಯಾರೆಕ್ಟರಿಸ್ಟಿಕ್ಸ್ ಎಲ್ಲೂ ಸಿಗೋದಿಲ್ಲ. So yeah, I would definitely love that person. ಈಗ ನೆಕ್ಸ್ಟ್ ಕ್ವೆಶನ್ ಹೋಗೋಣ. ಕ್ವೆಶನ್ ಅಲ್ಲ ಇದು, ತುಂಬ ಜನ ಎಷ್ಟು ಪ್ರೀತಿಯಿಂದ ನನಗೆ ಕಾಂಪ್ಲಿಮೆಂಟ್ಸ್ಗಳು ಕೊಟ್ಟಿದ್ದೀರಾ, ಎಷ್ಟು ಪ್ರೀತಿಯಿಂದ ಮೆಸೇಜ್ಗಳನ್ನ ಕಳಿಸಿದ್ದೀರಾ, ಇದೆಲ್ಲ ಅದೇ. So thank you so much. ನಿಮ್ಮ ಪ್ರೀತಿ, ಅಭಿಮಾನ, ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ. I am so blessed, I am so happy, ಹೇಳೋಕ್ಕಾಗಲ್ಲ.
ಸಿ, ಶಿವ ನಂಗೆ ನಿಮ್ಮನ್ನೆಲ್ಲ ಕೊಟ್ಟಿದ್ದಾರೆ. I am very happy about that. Yeah, so next ಕ್ವೆಶನ್ಗೆ ಹೋಗೋಣ. ನಾ ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು ಹೈಪರ್ ಕನ್ನಡಿಗ, ತುಂಬ ಒಳ್ಳೆ ಫ್ರೆಂಡ್ ನನಗೆ. ಹೈಪರ್ ಕನ್ನಡಿಗ ಅವರು ಕೇಳ್ತಾ ಇದ್ದಾರೆ, is gym already a part of your routine or just chilling in your bucket list for now?
ಇದೆಲ್ಲ ನಥಿಂಗ್ ಯಾ. ತನ್ನ ಲೆಕ್ಕದಲ್ಲಿ ಎತ್ತುತ್ತಾ ಇದ್ದೆ, ನನ್ನ ಬಾಡಿನ ನಾನೇ ರೆಡ್ಯೂಸ್ ಮಾಡಬೇಕು ಅಂತ ಕೆಜಿ ಲೆಕ್ಕದಲ್ಲಿ ಬಂದ್ಬಿಡ್ತೀನಿ.
<laughs> Gym, <laughs> I am very bad at this. No, gym is not a part of my life because ನಾವು ಸಿಟಿ ಔಟ್ಸ್ಕರ್ಟ್ಸಲ್ಲಿರೋದು, ಅಂದರೆ ನಮ್ಮದು ಫಾರ್ಮ್ ಹೌಸ್, ಫಾರ್ಮ್ನಲ್ಲಿನೇ ಮನೆ ಕಟ್ಕೊಂಡು ನಾವಿರೋದು ತೋಟದಲ್ಲಿ. ಹಾಗಾಗಿ ನಾವು ಜಿಮ್ಗೆ ಹೋಗ್ಬೇಕಾದ್ರೆ ತುಂಬ it is very far. Every day ಹೋಗಿ ಬರೋದು it is risky. So ಮನೆ ಪಕ್ಕದಲ್ಲಿ ಇದ್ರೇ ಹೋಗೋದು ಕಷ್ಟ, ಅಂಥದ್ರಲ್ಲಿ ದೂರಕ್ಕೆ ಹೋಗ್ಬಿಟ್ಟು ಬರೋದು I can't do that. So some days ನಾನು ವರ್ಕೌಟ್ ಮಾಡ್ತೀನಿ. ವರ್ಕೌಟ್ಸ್ ವಿಷಯಕ್ಕೆ ಬಂದರೆ ತುಂಬ ಇನ್ಕನ್ಸಿಸ್ಟೆಂಟ್ ನಾನು. ಆ್ಯಕ್ಚುಲಿ ನಾನು ಇನ್ಮೇಲೆ ತುಂಬ ಕನ್ಸಿಸ್ಟೆಂಟ್ ಆಗಿ ನಾನು ಮನೆಯಲ್ಲೇ ಆದರೂ ಕೂಡ ವರ್ಕೌಟ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾಡ್ತೀನಿ. ಆ್ಯಂಡ್ ಬಟ್ ಫುಡ್ಡೆಲ್ಲ ನಾನು ಪ್ರಾಪರಾಗಿ ಮೇಂಟೈನ್ ಮಾಡ್ತಾ ಇದ್ದೀನಿ, ಎಷ್ಟು ತಿನ್ನಬೇಕು ಅದೆಲ್ಲ ಪ್ರಾಪರಾಗಿ ನಡೀತಾ ಇದೆ. ಬಟ್ ವರ್ಕೌಟ್ಸ್ ಮಾಡ್ತಾ ಇಲ್ಲ ನಾನು. I do that soon. Next question ಬಂದುಬಿಟ್ಟು ಎಡಿಟಿಂಗ್ ಬಗ್ಗೆ ಕೇಳಿದ್ದೀರಾ ತುಂಬ ಜನ. I am really sorry. Last time ಕೂಡ ಸಿಂಚನ ಅವ್ರು ಕೂಡ ನನಗೆ ಎಡಿಟಿಂಗ್ ಕೇಳಿದ್ರಿ. ನನಗೆ ಪ್ರಾಬ್ಲಮ್ ಏನಂದರೆ ಯಾವ ರೀತಿ ಎಡಿಟಿಂಗ್ ಬೇಕು ನಿಮಗೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ನಾನು ತುಂಬ ವೀಡಿಯೋಸ್ ಹಾಕಿದ್ದೀನಿ, ಅದರಲ್ಲಿ ಯಾವ ರೀತಿ ಎಡಿಟಿಂಗ್ ತೋರಿಸೋದು ಇವ್ರಿಗೆ. ಲೈಕ್ ನಾನು ಇಂಡೋರ್ ವೀಡಿಯೋಸ್ ಮಾಡಿದ್ದೀನಿ, ಔಟ್ಡೋರ್ ವೀಡಿಯೋಸ್ ಮಾಡಿದ್ದೀನಿ, ಬಿಹೈಂಡ್ the scenes ಕೂಡ ನಿಮಗೆ ಯಾವ ಥರದ್ದು ಬೇಕು, ಲೈಕ್ ಲೈಟ್ ಸೆಟಪ್ಸ್ದೆಲ್ಲ ಬೇಕಾ, ಅಥವಾ ಔಟ್ಡೋರ್ ಹೋದಾಗ ನಾನು ಯಾವ ಥರ ವೀಡಿಯೋ ಮಾಡ್ತೀನಿ ಅಂತ ಬೇಕಾ. ನಾನು ಒಬ್ಬಳೇ ಎಲ್ಲನೂ ಹ್ಯಾಂಡಲ್ ಮಾಡೋದು. ಈವನ್ ನಾವು ನಾನು ಒಬ್ಬಳೇ ಶೂಟ್ ಮಾಡ್ತಾ ಇದ್ದೀನಿ, ಎಲ್ಲ ಕಂಪ್ಲೀಟ್ಲಿ ನಾನು ಒಬ್ಬಳೇ ಮಾಡ್ತಾ ಇರ್ತೀನಿ. ಸಮ್ ಡೇಸ್ when ನಮ್ಮ ಅಣ್ಣ ಅತ್ತಿಗೆ ಎಲ್ಲರೂ ಇದ್ದಾರೆ ಅಂತ ಅಂದಾಗ ನಾನು ಅವ್ರ ಹೆಲ್ಪ್ ಕೂಡ ತೊಗೊಂಡು ವಿಡಿಯೋ ಮಾಡ್ತೀನಿ ಕೆಲವೊಮ್ಮೆ. ಬಟ್ ಮಿಕ್ಕಿರೋ ಎಲ್ಲ ಟೈಮ್ನಲ್ಲೂ ನಾನು ಒಬ್ಬಳೇ ವಿಡಿಯೋ ಮಾಡ್ತಾ ಇರ್ತೀನಿ. ನಂಗೆ ಗೊತ್ತಿಲ್ಲ ಯಾವ ಥರ ವಿಡಿಯೋ ನಿಮಗೆ ಎಡಿಟಿಂಗ್ ತೋರಿಸ್ಬೇಕು ಅಂತ. I am not a pro, but still ನೀವು ಕೇಳ್ತಿರೋದ್ರಿಂದ ನಾನು ಖಂಡಿತ ವಿಡಿಯೋ ಮಾಡ್ತೀನಿ ಅದ್ರ ಮೇಲೆ. So Sinchana and Hema, please let me know ಯಾವ ಥರ ವಿಡಿಯೋ ಬೇಕು ಅಂತ. ನನಗೆ ಯಾವ್ದಾದ್ರು ವಿಡಿಯೋನ ರೆಫರೆನ್ಸ್ ಆಗಿ ನನಗೆ ಕಳಿಸಿ, ಅದೇ ಥರದ ಎಡಿಟಿಂಗ್ದು ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಸೊ ಯಾ, ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು your favourite place madam, keep rocking. Kanth ಅವರು, ಇವರು ಎಲ್ಲ ವೀಡಿಯೋಸ್ಗೂ ಲೈಕ್ ಮಾಡ್ತೀರಾ, ಕಮೆಂಟ್ ಹಾಕ್ತೀರಾ, thank you so much. ನೀವು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತೀರಾ ನನ್ನನ್ನು. ಸೊ ಇವರ ಕ್ವೆಶನ್ನು your favourite place ಅಲ್ವಾ? ನನ್ನ ಫೇವ್ರೆಟ್ ಪ್ಲೇಸ್ ಅಂದರೆ I know ನೀವು ಇದನ್ನು ತುಂಬ ಅಂತ ಅನ್ಸ್ಬೋದು, ಬಟ್ I love Goa. ತುಂಬಾ ಇಷ್ಟ ನನಗೆ ಗೋವಾ. ನನಗೆ ನಮ್ಮ ಊರು ಬಿಟ್ಟರೆ ನೆಕ್ಸ್ಟ್ ನನಗೆ ಇಷ್ಟ ಆಗೋದಂದರೆ Goa. Not for fun, entertainment, pub, parties. ನಾನು ಪಾರ್ಟಿ ಪರ್ಸನ್ ಅಲ್ಲವೇ ಅಲ್ಲ. ಗೋವಾದಲ್ಲಿ ಎರಡು ಸೈಡ್ ಇದೆ, ಒಂದು ಪಾರ್ಟಿ ಸೈಡ್, ಇನ್ನೊಂದು ವೆರಿ ಪೀಸ್ಫುಲ್ ಸೈಡ್. ನಾನು ನಾನು ಈ ಸೈಡ್ಗೆ ಹೋಗಲ್ಲ, ನಾನು ಪಾರ್ಟಿ ಸೈಡ್ ಅಲ್ಲ. ನಾನು I am not a party person, I am not at all interested in that. ನನಗೆ ಬೇಕಾಗಿರೋದು ಪೀಸ್ಫುಲ್. ನೀವು ಗೋವಾ ಅಲ್ಲಿರೋ ವಿಲೇಜಸ್ಗಳನ್ನ ನೋಡಬೇಕು, ಅಲ್ಲಿರೋ ಹೊಲಗಳು, ನದಿಗಳು. Goa is something very beautiful. It is Goa is very close to my heart. ಅದಕ್ಕೆ ನನಗೆ ಗೋವಾ ತುಂಬ ಇಷ್ಟ. ಸೊ ನೆಕ್ಸ್ಟ್ ನಾನೇನಾದ್ರು ಟ್ರಾವೆಲ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ನಾನು ಗೋವಾಗೆ ಹೋಗೋದು. I just want show you the peaceful side of the Goa, which I love. So yeah, so ಈಗ ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. Priya Power, she such a sweet girl, ಅವಳು ಕೇಳ್ತಾ ಇದ್ದಾಳೆ, ಅಕ್ಕ suggest me a sunscreen for combination skin type. So ನನ್ನ ಹತ್ರ ಎರಡು ಸನ್ಸ್ಕ್ರೀನ್ ಇದೆ. I am currently using two sunscreens. So ಅದರಲ್ಲಿ ಒಂದು ಬಂದ್ಬಿಟ್ಟು ಫಿಕ್ಸ್ ಡರ್ಮಾದು. It is very good. ನಾನು ಇದನ್ನು ನಮ್ಮ ಅಮ್ಮಂಗೆ ಕೂಡ ಸಜೆಸ್ಟ್ ಮಾಡಿದ್ದೀನಿ, ನಮ್ಮಮ್ಮ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಇದು ವಾಟರ್ ರೆಸಿಸ್ಟೆಂಟ್ ಕೂಡ ಚೆನ್ನಾಗಿದೆ ಈ ಸನ್ಸ್ಕ್ರೀನು, ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದರೆ ಡಿಕನ್ಸ್ಟ್ರಕ್ಟ್ದು. ನನಗೆ ಆಲ್ರೆಡಿ ನಾನು ಎಷ್ಟೊಂದು ಖಾಲಿ ಮಾಡಿದ್ದೀನಿ ಇದನ್ನು, ಸ್ವಲ್ಪನೇ ಇದೆ ಇನ್ನು ಅಷ್ಟೇ, ಅಷ್ಟೇ ಖಾಲಿ ಮಾಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ಲೈಕ್ ನಾನು ಆನ್ಲೈನಲ್ಲಿ I've seen so many videos about this. ಅದರಲ್ಲಿ ಅವರು ಬ್ಲಾಟಿಂಗ್ ಪೇಪರ್ ಮೇಲೆ ಈ ಸನ್ಸ್ಕ್ರೀನ್ ಹಾಕಿಬಿಟ್ಟು ತೋರಿಸ್ತಾರೆ. ಲೈಕ್ ಅದ್ರಲ್ಲಿ ಸ್ವಲ್ಪನೂ ಆಯಿಲ್ ರಿಲೀಸ್ ಆಗಲ್ಲ. ಅಂದರೆ ಇದು ವೆರಿ ನಾನ್ ಆಯಿಲಿ ಪ್ರಾಡಕ್ಟ್. ಇದು ಯಾರಾದರೂ ಆಯಿಲಿ ಸ್ಕಿನ್ ಇದ್ದರೆ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ತುಂಬ ಮ್ಯಾಟ್ ಫಿನಿಶ್ ಕೊಡುತ್ತೆ ನಿಮ್ಮ ಫೇಸ್ಗೆ. ಇದನ್ನು ಟ್ರೈ ಮಾಡ್ಬೋದು. ನೀವು ಕಾಂಬಿನೇಷನ್ ಸ್ಕಿನ್ ಇದ್ದರೆ, ಆಯಿಲಿ ಸ್ಕಿನ್ ಇದ್ದರೆ ನೀವು ಇದನ್ನು ಟ್ರೈ ಮಾಡ್ಬೋದು. ಫಿಕ್ಸ್ ಡರ್ಮಾದು both works very well on oily and combination skin. So yeah, next ಕ್ವೆಶನ್ಗೆ ಹೋಗೋಣ. Sanmita, we met just once, just curious to ask what you felt about me and yeah, I love you. I love you so much, Sanmita. So Sanmita ನಾನು ಒಂದು ಮೇಕಪ್ ಶೂಟ್ನಲ್ಲಿ ಸಿಕ್ಕಿದ್ದು. So we both became very close after that. Like ಏನೇ ಬ್ರ್ಯಾಂಡ್ಸ್ಗಳ ಬಗ್ಗೆ ಡಿಸ್ಕಸ್ ಮಾಡಬೇಕಂದ್ರು we call each other, ಅದ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಯಾವ್ದಾದ್ರು ಫೋಟೋಶೂಟ್ಸ್ಗಳ ಬಗ್ಗೆ ಡಿಸ್ಕಸ್ ಮಾಡ್ಬೇಕಂತ ಇದ್ರು, ಶಾರ್ಟ್ ಮೂವೀಸ್ಗಳು ಡಿಸ್ಕಸ್ <laughs> ಮಾಡ್ಬೇಕಂತ ಇದ್ರು, we always discuss. ಅವಳನ್ನ ಒಂದೇ ಸಲ ಮೀಟ್ ಆಗಿದ್ರು ಕೂಡ she is such a sweet person, very cute ಅಂತ ಹೇಳ್ಬೋದು. Yeah, would love to meet you again. ನೋಡೋಣ if possible ಯಾವಾಗಾದ್ರೂ ಮತ್ತೆ ಇನ್ನೊಮ್ಮೆ ಸಿಗೋಣ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಲಿಖಿತಾ ಅವ್ರು ಕೇಳ್ತಾ ಇದ್ದಾರೆ ನನ್ನ ಹೇರ್ ಕೇರ್ ರೋಟೀನ್ನ. ನನ್ನ ಹೇರ್ ಕೇರ್ ರೋಟೀನ್ ತುಂಬ ಕಾಂಪ್ಲಿಕೇಟೆಡ್ ಆಗಿರುತ್ತೆ. ಏನಕ್ಕೆ ಅಂತ ಅಂದರೆ ನಾನು ಒಂದೊಂದು ದಿನ ಒಂದೊಂದು ಟ್ರೈ ಮಾಡ್ತಾ ಇರ್ತೀನಿ. ಅಂದರೆ ಒಂದು ದಿನ ನಾನು ಫ್ಲ್ಯಾಕ್ಸೀಡ್ ಹಾಕ್ತೀನಿ, ಇನ್ನೊಂದು ದಿನ ನಾನು ಮನೆಯಲ್ಲೇ ಮಾಡಿರೋ ಲೈಕ್ ಆನಿಯನ್ದು ಆಯಿಲ್ ಇದೆ, ಕೊಕೊನಟ್ದು ಆನಿಯನ್ ಇನ್ಫ್ಯೂಸ್ ಮಾಡಿರೋಂಥ ಆಯಿಲು, ಅದನ್ನು ಹಚ್ತೀನಿ. ಇನ್ನೊಂದು ದಿನ ರೈಸ್ ವಾಟರ್ ಹಾಕ್ತಾ ಇರ್ತೀನಿ, ಇನ್ನೊಂದು ದಿನ ರೋಸ್ಮೆರಿ ವಾಟರ್ ಹಾಕ್ತಾ ಇರ್ತೀನಿ. ನೆಕ್ಸ್ಟ್ ನಾನು ಏನು ಸ್ಕಾಲ್ಪ್ ಮಸಾಜರ್ ಇದೆಯಲ್ಲ, ಸ್ಕಾಲ್ಪ್ ಮಸಾಜರ್ ಯೂಸ್ ಮಾಡ್ತೀನಿ ಅಷ್ಟೇ. ಹಾಗೆ ಸಿಕ್ಸ್ ಮಂತ್ಸ್ಗೆ ಒಮ್ಮೆ ನಿಮ್ಮ ಹೇರ್ ಎಂಡ್ಸ್ ಏನಿರುತ್ತಲ್ಲ ಅದನ್ನು ಟ್ರಿಮ್ ಮಾಡಿ, ತುಂಬ ಹೆಲ್ದಿಯಾಗಿ ಕಾಣಿಸುತ್ತೆ ನಿಮ್ಮ ಹೇರು. ಸೊ ನಾನು ಅದನ್ನು ಮಾಡಿಲ್ಲ, ತುಂಬ ದಿನಗಳಾಯಿತು. ನಮ್ಮಮ್ಮಂಗೆ ಹೇಳ್ತಾ ಇದ್ದೀನಿ ಹೆಲ್ಪ್ ಮೀ ವಿತ್ that ಅಂತ, but she is not even interested in that. ನಮ್ಮಮ್ಮ ಈ ವಿಡಿಯೋ ನೋಡ್ತಾ ಇದ್ರೆ ಅಮ್ಮ ಪ್ಲೀಸ್ ಹೇರ್ ಕಟ್ ಮಾಡೋದಕ್ಕೆ ಹೆಲ್ಪ್ ಮಾಡು. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್ it's happiness ಅವ್ರು ಕೇಳ್ತಾ ಇದ್ದಾರೆ, are you student ಅಂತ. No, I am not a student. ನನ್ನ ಸ್ಟಡೀಸ್ ಮುಗ್ದಿದೆ, ನಾನು ಸಿವಿಲ್ ಇಂಜಿನಿಯರಿಂಗ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ನೆಕ್ಸ್ಟ್ ಶಾರ್ಟ್ ಮೂವಿ ಯಾವುದು ಅಂತ ಕೇಳ್ತಾ ಇದ್ದೀರಾ ರಾಘವ್ ಅವರು. ನೆಕ್ಸ್ಟ್ ಶಾರ್ಟ್ ಮೂವಿ ಇನ್ನೇನು ಬರಲಿದೆ, ನಾಡಿದ್ದು ಶೂಟಿಂಗಿಗೆ ಹೋಗ್ತಾ ಇದ್ದೀನಿ. ಶೂಟ್ ಮಾಡ್ಕೊಂಡು ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀನಿ, ನೋಡ್ತಾ ಇರಿ, ಹಾಕ್ತಾ ಇರ್ತೀನಿ ಸ್ಟೋರಿನಲ್ಲೆಲ್ಲ. So yeah, Next question, skin care video ಮಾಡಿ ಅಂತ ರಾಧಿಕಾ ಅವರು ಕೇಳ್ತಾ ಇದ್ದಾರೆ. ಮಾಡೋಣ, ಒಂದು ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು, who was that cute baby calling you as ಅತ್ತೆ in your last story? That was the very cute video, to be honest. ಅದು ನನ್ನ ಸ್ವಂತ ಅಣ್ಣನ ಮಗ ಅವನು. ತುಂಬಾ ತುಂಟ. ಎವ್ರಿ ಟೈಮ್ ನಾನು ವಿಡಿಯೋ ಮಾಡೋಕ್ಕೆ ಟ್ರೈಪೋಡಲ್ಲಿ ಮೊಬೈಲ್ ಇಟ್ಬಿಟ್ಟು ನಾನು ಎಲ್ಲೋ ನಿಂತ್ಕೊಂಡು ವಿಡಿಯೋ ಮಾಡ್ತಿರ್ತೀನಿ, ಟ್ರೈಪೋಡ್ ಎಲ್ಲೋ ಇಟ್ಟಿರ್ತೀನಿ, ಅವನ ಟ್ರೈಪೋಡ್ ಕೆಳಗೆಲ್ಲ ನುಗ್ತಾ ಇರ್ತಾನೆ, ಆ ಟ್ರೈಪೋಡ್ ಅಲ್ಲಾಡ್ಸೋಕೆ ಹೋಗ್ತಾ ಇರ್ತಾನೆ. ಅವನಿದ್ದಾಗ ವಿಡಿಯೋ ಮಾಡೋದು ತುಂಬ ಕಷ್ಟ, ಆದರೂ I manage to do that. But he is the fun and joy of our house.
ಅತ್ತೆ.
Next question ಬಂದ್ಬಿಟ್ಟು ಶಂಕರ್ ಅವ್ರು ಕೇಳ್ತಾ ಇದ್ದಾರೆ, what is your favourite gift you have ever received ಅಂತ. ಗಿಫ್ಟ್ಸ್ ಅಂತ ಬಂದರೆ ತುಂಬ ಗಿಫ್ಟ್ಗಳು ಬಂದಿದ್ದಾವೆ ನನಗೆ, like watches, clothes, this neck piece, stuffed toys. ಅದೆಲ್ಲದಕ್ಕಿಂತ ನನಗೆ ತುಂಬ ಖುಷಿ ಕೊಡೋಂಥದ್ದು ಅಂತ ಅಂದರೆ ನನಗೆ ಲೆಟರ್ಸ್ಗಳು ತುಂಬ ಖುಷಿ ಕೊಡುತ್ತೆ. ಚಿಕ್ಕ ಎಫರ್ಟ್ ಅದು, but it impacts a lot in my life. ನಾನು ಆ ಲೆಟರ್ಸ್ಗಳನ್ನು ಮತ್ತೆ ಇನ್ಯಾವತ್ತೋ ಒಂದು ಹತ್ತು ವರ್ಷ ಬಿಟ್ಟು ಅದನ್ನು ಓಪನ್ ಮಾಡಿ ನೋಡಿದಾಗ I cherish it, ತುಂಬ ಖುಷಿ ಆಗುತ್ತೆ ನನಗೆ. ನಾನು ಕೂಡ ನನ್ನ ಲೆಟರ್ ಯಾರಿಗಾದ್ರು ಕೊಡ್ತಾ ಇದ್ದೀನಿ ಅಂತ ಅಂದರೆ ತುಂಬ ಈಸಿ ಪೀಸಿ ಪರ್ಸನ್ಗಳಿಗೆ ನಾನು ಇವತ್ತು ಲೆಟರ್ ಕೊಟ್ಟಿರಲ್ಲ. ನಾನು ಲೆಟರ್ ಕೊಟ್ಟಿದ್ದೀನಿ ಅಂದರೆ that person means a lot to me ಅಂತ. ಆ್ಯಂಡ್ ನನಗೆ ಲೆಟರ್ ತೊಗೊಳೋದು ತುಂಬ ಇಷ್ಟ, ಲೆಟರ್ ಕೊಡೋಕ್ಕೂ ತುಂಬ ಇಷ್ಟ. So I an old school person, so ನನಗೆ ಲೆಟರ್ಸ್ ಗಿಫ್ಟ್ಗಳಾಗಿ ಬಂದರೆ ತುಂಬ ಖುಷಿ ಪಡ್ತೀನಿ. Yeah, who is your inspired person in life ಅಂತ ಕೇಳ್ತಾ ಇದ್ದೀರಾ. ಆಚೆ ಕಡೆ ನನ್ನ ಯಾರಾದರೂ ಇನ್ಸ್ಪೈರ್ ಮಾಡ್ತಾರೆ ಅಂತ ಅಂದರೆ ತುಂಬ ಜನ ಇದ್ದಾರೆ. ಇನ್ಫ್ಲೂಯೆನ್ಸಸ್ಗಳಲ್ಲಿ ತುಂಬ ಜನ ಇದ್ದಾರೆ. ಅಪೂರ್ವ ರೆಬಲ್ ಕಿಡ್ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ರೆಬಲ್ ಕಿಡ್ ಹೆಸರಿಗೆ ತಕ್ಕಂತೆ ಆ personality. She is very spicy, very daring. The way she carries herself, the the aura she has is immense. ಕೆಲವೊಂದು ಟೈಮ್ ಲೈಫಲ್ಲಿ ನಂಗೆ ಸ್ವಲ್ಪ ಇನ್ಸ್ಪಿರೇಷನ್ ಬೇಕು ಅಂತ ಅಂದಾಗ ನಾನು ರ್ಯಾಪಿಡ್ ರಶ್ಮಿ ಅವರ ಶೋಸ್ನ ನೋಡ್ತೀನಿ. She is also very strong woman. Rapid Rashmi ಅವ್ರು ಇರ್ಬೋದು. ಇನ್ನೂ ಹೇಳಬೇಕು ಅಂದರೆ ತುಂಬ ಜನ ಇದ್ದಾರೆ. ನನಗೆ ಇವಾಗ ಸದ್ಯಕ್ಕೆ ನೆನಪಾಗ್ತಿರೋದು ಜಯಶ್ರೀ ಆರಾಧ್ಯ ಇರ್ಬೋದು. ಅವ್ರು ಬಿಗ್ ಬಾಸಲ್ಲಿ ಕೂಡ ಬಂದಾಗ ನಂಗೆ ಅಷ್ಟೊಂದೇನು ಅವರ ಆಟ ಅಷ್ಟೊಂದೇನು ನನಗೆ ಅಚ್ಚುಮೆಚ್ಚಾಗಿರಲಿಲ್ಲ. ಬಟ್ ಅವರ ಪರ್ಸ್ನಲ್ ಲೈಫ್ ಅಂತ ಬಂದರೆ she struggled a lot. ಒಬ್ಬಳೇ ಹೆಣ್ಮಗಳು ಅಷ್ಟು ಕಷ್ಟಪಟ್ಟು ಇಷ್ಟೊಂದು ದೊಡ್ಡ ಬಿಸ್ನೆಸ್ ಓಪನ್ ಮಾಡಿಕೊಂಡು she is in a great ಲೆವೆಲ್ನ. ಅವ್ರ ಲೈಫಲ್ಲಿ ಏನೇನೋ ಆಯಿತು, ಪ್ರಾಬ್ಲಮ್ಸ್ಗಳೆಲ್ಲ ಬಂತು, but she rose like a queen. Literally ನನಗೆ ಈ ಥರದ ಹೆಣ್ಮಕ್ಳು ಅಂದರೆ ತುಂಬ ಇನ್ಸ್ಪೈರ್ ಆಗ್ತೀನಿ ನಾನು. ಯಾರದೇ ಸಪೋರ್ಟ್ ಇಲ್ದಲೆ ಬೆಳೆದು ತನ್ನ ಕಾಲ ಮೇಲೆ ತಾವು ನಿಂತ್ಕೊಂಡು ಒಂದು ಬಿಸ್ನೆಸ್ಗಳನ್ನು ಮಾಡ್ಕೊಂಡಿರೋಂಥವ್ರು. God, I really love those women. Next question ಬಂದ್ಬಿಟ್ಟು ಸ್ನೇಹ ಅವ್ರು ಕೇಳ್ತಾ ಇದ್ದಾರೆ, are you a Lambani girl ಅಂತ. ಇದನ್ನ ತುಂಬ ಜನ ಕ್ವೆಶನ್ ಮಾಡಿದ್ದೀರಾ, ಅಂದರೆ ಕಮೆಂಟ್ ಸೆಕ್ಷನಲ್ಲೆಲ್ಲ ಕೇಳ್ತಾ ಇರ್ತೀರಾ ಬಂಜಾರಾನ ಲಂಬಾಣಿನಾ ಅಂತೆಲ್ಲ. ನಾನು ಲಂಬಾಣಿ ಗರ್ಲ್ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬಾ ಪ್ರೌಡ್ ಆಗುತ್ತೆ. ಬಟ್ ನನಗೆ ಲಂಬಾಣಿ ಮಾತಾಡೋದಕ್ಕೆ ಬರಲ್ಲ, ನಂಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ನಮ್ಮ ಮನೇಲಿ ನಾವು ಕಂಪ್ಲೀಟಾಗಿ ಕನ್ನಡ ಮಾತಾಡ್ತೀವಿ, ಚಿಕ್ಕದ್ರಿಂದನೂ ನಾವು ಕನ್ನಡ ಮಾತಾಡ್ತೀವಿ. Because ನಮ್ಮಪ್ಪ ಮಾತ್ರ ಲಂಬಾಣೀಸ್ ಆಗಿರೋದ್ರಿಂದ ನಾವು ಮನೇಲಿ ಕನ್ನಡ ಮಾತಾಡ್ತೀವಿ. ನಮ್ಮಮ್ಮ ಅವರು ತೆಲುಗು ಮಾತಾಡ್ತಾರೆ, ಅಮ್ಮ ಫ್ಯಾಮಿಲಿಯೆಲ್ಲ ಅವರು ನಾಯಕರು. ಸೊ ಅವ್ರು ತೆಲುಗು ಮಾತಾಡೋದ್ರಿಂದ, ಅಪ್ಪ ಲಂಬಾಣಿ ಮಾತಾಡೋದ್ರಿಂದ ಎರಡೂ ಬೇಡ ಅಂತ ಮನೇಲಿ ಕನ್ನಡ ಮಾತಾಡ್ತೀವಿ ನಾವು. ಆದ್ರಿಂದ ನನಗೆ ನನಗೆ ಕನ್ನಡ ಅಷ್ಟೇ, ನನಗೆ ಲಂಬಾಣಿ ಅಷ್ಟು ಬರಲ್ಲ. ಅರ್ಥ ಆಗುತ್ತೆ, ಕಂಪ್ಲೀಟಾಗಿ ಅರ್ಥ ಮಾಡ್ಕೋತೀನಿ ಲಂಬಾಣಿನ, ಬಟ್ ಮಾತಾಡೋದಕ್ಕೆ ನನಗೆ ಬರಲ್ಲ. ಬಟ್ ಮೂಲ ನಮ್ಮದು ಲಂಬಾಣಿನೇ. ಸೊ ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ಸರೋಜಿನಿ ಅವ್ರು ಕೇಳ್ತಾ ಇದ್ದಾರೆ, what is your biggest strength ಅಂತ. ಸೊ ಸ್ಟ್ರೆಂತ್ ಅಂತ ಬಂದರೆ ನನಗೆ ನನ್ನ ಫ್ಯಾಮಿಲಿನೇ ನನಗೆ ಸ್ಟ್ರೆಂತು. Because ನನ್ನ ಪ್ರತಿಯೊಂದು ಹೆಜ್ಜೆಲೂ ನನಗೆ ಸಪೋರ್ಟ್ ಮಾಡಿದ್ದಾರೆ. I am very lucky. ಅದೆಷ್ಟು ಜನ್ಮದ ಪುಣ್ಯನೋ ನನಗೆ ಗೊತ್ತಿಲ್ಲ. ನಾನು ಯಾವತ್ತೂ ಇದನ್ನು ಎಕ್ಸ್ಪ್ರೆಸ್ ಮಾಡಿಲ್ಲ. ನನ್ನ ಫ್ಯಾಮಿಲಿಯಲ್ಲಿರೋ ಯಾರಿಗೇ ಆಗಲಿ ಒಬ್ಬರು ಕೂಡ ನಾನು ಇದನ್ನು ಎಕ್ಸ್ಪ್ರೆಸ್ ಮಾಡಿಲ್ಲ. ಲೈಫ್ನಲ್ಲಿರೋ ಪ್ರತಿಯೊಂದು ಕಷ್ಟದ ಸಿಚುವೇಶನಲ್ಲೂ ನನಗೆ ಈ ಪೇನ್ನ ನನ್ನ ಕೈಲಿ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತ ಗೊತ್ತಾದಾಗ ನಾನು ನನ್ನ ಫ್ಯಾಮಿಲಿಲೇ ಹೋಗ್ಬಿಟ್ಟು ನಾನು ಹೇಳ್ಕೊಂಡಿರೋದು. ನಾನು ಎಲ್ಲೂ ಹೋಗಿ ಹೇಳ್ಕೊಂಡಿಲ್ಲ. ಯಾಕಂದರೆ ನಂಗೆ ಗೊತ್ತು they will never judge me ಅಂತ. ನನ್ನನ್ನು ಯಾವತ್ತೂ ಜಡ್ಜ್ ಮಾಡಿಲ್ಲ, ನನ್ನನ್ನು ಯಾವತ್ತೂ ಅನ್ವಾಂಟೆಡ್ ಫೀಲ್ ಮಾಡಿಸಿಲ್ಲ. ಆಲ್ಸೋ ನಮ್ಮ ಮನೇಲಿ ಏನಾದರೂ ಒಂದು ಚಿಕ್ಕ ಡಿಸಿಷನ್ ತೊಗೋಬೇಕಂದ್ರೂ we all sit together, ಒಂದು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡಿಬಿಟ್ಟು ಪ್ರತಿಯೊಬ್ಬರ ಒಪಿನಿಯನ್ ಕೇಳಿಬಿಟ್ಟು ನಾವು ಒಂದು ಡಿಸಿಷನ್ಗೆ ಬರ್ತೀವಿ. That is how much we respect each and every person's opinion in our family. And damn, I am very lucky.
ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ.
ಈ ವಿಷಯಕ್ಕೆ ಬಂದರೆ I am very lucky. ಈ ಕುಟುಂಬದಲ್ಲಿ ಬೆಳೆದು ಬಂದಿರೋದ್ರಿಂದ ನನಗೆ ಆಚೆ ಪ್ರಪಂಚ ತುಂಬ ಟೆರಿಫಿಕ್ ಅಂತ ಅನಿಸುತ್ತೆ. ಪ್ರಪಂಚ ಹಿಂಗಿಲ್ಲ, ಈ ಥರ ಇಲ್ಲ, ಇಷ್ಟೊಂದು ಸಪೋರ್ಟಿವ್ ಆಗಿರೋ ಫ್ಯಾಮಿಲಿ ನೋಡಿಲ್ಲ ನಾನು, ಇಷ್ಟೊಂದು ಸಪೋರ್ಟಿವ್ ಆಗಿರೋ ಪೇರೆಂಟ್ಸ್ಗಳನ್ನ ನೋಡಿಲ್ಲ ನಾನು. They are my true strength. ಎಷ್ಟು ಖುಷಿ ಆಗ್ತಾ ಇದೆ, ನನ್ನ ಮುಖದಲ್ಲಿ ಕಾಣಿಸ್ತಿರ್ಬೇಕು ನಿಮಗೆ ಖುಷಿ. I mean love with this life. Yeah, next question ಬಂದ್ಬಿಟ್ಟು ಸೃಷ್ಟಿಯಿಂದ. ಸೃಷ್ಟಿ is my junior ನನ್ನ ಸ್ಕೂಲ್ನಲ್ಲಿ. She is telling me to do more vlogs. I am very inconsistent when it comes to vlogging and all. ನಾನು ಯೂಟ್ಯೂಬ್ನ ಅಷ್ಟು ಪ್ರಾಪರಾಗಿ ಮೇಂಟೈನ್ ಮಾಡ್ತಾ ಇಲ್ಲ, ಯಾವಾಗಲೂ ಒಮ್ಮೆ ವಿಡಿಯೋ ಹಾಕ್ತಾ ಇದ್ದೀನಿ. I have to do this. This is also a part of my work, my job. So ನಾನು ಇದ್ರ ಮೇಲೆ ಫೋಕಸ್ ಮಾಡಬೇಕು, ಮಾಡ್ತೀನಿ. ಆದಷ್ಟು ವ್ಲಾಗ್ಸ್ಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಆಚೆ ಎಲ್ಲ ಹೋದಾಗ ನನಗೆ ವ್ಲಾಗ್ಸ್ ಮಾಡೋಕ್ಕೆ ಹಿಂಜರಿಕೆ. ಮನೇಲೆ ಎಷ್ಟಂತ ವ್ಲಾಗ್ಸ್ ಮಾಡಲಿ ನಾನು, ಬೋರ್ ಆಗ್ತೀರಾ ನೀವು ಅಂತ ನಾನು ಮನೇಲಿ ವ್ಲಾಗ್ಸ್ ಮಾಡೋದು ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಹೊರಗಡೆ ಹೋದಾಗ ಸ್ವಲ್ಪ ಹಿಂಜರಿತಾ ಇದ್ದೀನಿ. ನಂಗೆ ಇನ್ನೂ ಆ ಕರೇಜ್ ಬೇಕು. Yeah, I do as many vlogs as possible. I note it down and try to do more vlogs from now on. So ಇಲ್ಲಿಗೆ ಈ ವಿಡಿಯೋನ ಸಮಾಪ್ತಿ ಮಾಡೋಣ. ಇವತ್ತಿಗೆ ಇಷ್ಟು ಸಾಕು. ತುಂಬ ಖುಷಿ ಆಗುತ್ತೆ ನಿಮ್ಮ ಪ್ರೀತಿ ಅಭಿಮಾನನ ನಾನು ಪಡ್ಕೋತಾ ಇದ್ದೀನಿ ಅಂತ. ಪ್ರತಿಯೊಬ್ಬರು ನನ್ನ ಲೈಫಲ್ಲಿ ಎಷ್ಟು ಪಾಸಿಟಿವಿಟಿನ ರೇಡಿಯೇಟ್ ಮಾಡ್ತಾ ಇದ್ದೀರಾ ಗೊತ್ತಾ? I was always scared, ಎಲ್ಲಿ ನನಗೆ ನೆಗೆಟಿವ್ ಆಗಿ ಏನಾದರೂ ಮಾತಾಡ್ಬಿಡ್ತಾರಾ, ಯಾರಾದರೂ ಏನಾದರೂ ಹಂಗಿಸ್ಬಿಡ್ತಾರಾ, ಜಡ್ಜ್ ಮಾಡಿಬಿಡ್ತಾರಾ ಅಂತ. ನನಗೆ ಇಷ್ಟೊಂದು ಪ್ರೀತಿ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ಪ್ರತಿಯೊಬ್ಬರ ಮೆಸೇಜು, ಪ್ರತಿಯೊಬ್ಬರು ಕಮೆಂಟ್ಸ್, thank you. ನಿಮ್ಮಿಂದ ಏನು ನಾನು ಪ್ರೀತಿ ಪಡ್ಕೋತಿದ್ದೀನೋ ಅದನ್ನು ನಿಮಗೂ ಕೂಡ ಒಂದಲ್ಲ ಒಂದಿನ ಆ ಪ್ರೀತಿನ ವಾಪಸ್ ಕೊಡ್ತೀನಿ ನಾನು, ಯಾವ ವೇಲಾದರೂ ಆಗಿರ್ಬೋದು. I am so sure about that. My heart is so full right now. ಎಷ್ಟು ಖುಷಿಯಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ ಅಂದರೆ ಮಾತಲ್ಲಿ ಹೇಳೋದಕ್ಕಾಗೋದಿಲ್ಲ. ನಿಮ್ಮೆಲ್ಲರ ಪ್ರೀತಿನೇ ಇದಕ್ಕೆ ಕಾರಣ. Thank you, keep supporting me. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ please consider subscribing my channel. Thank you, love you, bye bye.